ಎಲ್ರಿಗೂ ನಮಸ್ಕಾರ. ಕೆರಗೋಡಿನಲ್ಲಿರ್ತಕ್ಕಂಥ ಆಂಬುಲೆನ್ಸ್ನಲ್ಲಿ ಡೀಸೆಲ್ ಇಲ್ಲದ ಕಾರಣ ಆಂಬುಲೆನ್ಸ್ ಸೇವೆ ಸ್ಥಗಿತ. ಈ ಸರ್ಕಾರದ, ಕರ್ನಾಟಕ ಸರ್ಕಾರದ ವ್ಯವಸ್ಥೆ ಒಳಗೆ ಆಂಬುಲೆನ್ಸ್ಗಳಿಗೆ ಡೀಸೆಲ್ ಹಾಕ್ಸುವಷ್ಟು ಕಾಸಿಲ್ಲದ ಮಟ್ಟಕ್ಕೆ ಪರಿಸ್ಥಿತಿ ಉದ್ಭವ ಆಗಿದೆ ಅಂತ ಹೇಳಿದ್ರೆ ನಮ್ಮ ಜನಗಳು ಅರ್ಥ ಮಾಡ್ಕೋಬೇಕು ಈ ಪರಿಸ್ಥಿತಿಗಳನ್ನ. ಆಂಬುಲೆನ್ಸ್ ಇರುವಂಥದ್ದು ತುರ್ತು ಪರಿಸ್ಥಿತಿಗೆ ಬಳಕೆ ಆಗುವಂಥ ರೀತಿಯಲ್ಲಿ ಆಂಬುಲೆನ್ಸ್ಗೆ ಡೀಸೆಲ್ ಹಾಕ್ಸೋಕೆ ಕಾಸಿಲ್ಲ ಇವ್ರ ಹತ್ರ ಅನ್ನಂಗೆ ಆಗೈತೆ.
ನಮಸ್ಕಾರ. ಕೆರಗೋಡಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ಡೀಸೆಲ್ ಇಲ್ಲದೆ ಸುಮಾರು 2 ದಿನಗಳಿಂದ ನಿಂತಿದೆ. ರೋಗಿಗಳು 2 ದಿನಗಳಿಂದ ಹೈರಾಣಾಗುತ್ತಿದ್ದಾರೆ. ಮತ್ತು ಇಲ್ಲಿ ಪೇಷಂಟ್ಗಳನ್ನು ಎಮರ್ಜೆನ್ಸಿಯಿಂದ ಸಾಗಿಸೋಕ್ಕೆ ಆಗ್ತಿರಲಿಲ್ಲ. ಕೆರಗೋಡಿನ ನಾಗರಿಕರು ಹಾಗೂ ಸುತ್ತಮುತ್ತಲ ಜನ ಬಂದು ಇದರ ಬಗ್ಗೆ ಕ್ವಶನ್ ಮಾಡಿದ್ಮೇಲೆ ಈಗ ಕೆಲವೇ 5-10 ನಿಮಿಷಗಳಿಂದ ಆಂಬುಲೆನ್ಸ್ ಚಾಲನೆಯಾಗಿದೆ. ಜಿಲ್ಲಾಡಳಿತ ಯಾವ ಮಟ್ಟ ದುರಾಡಳಿತ ಮಟ್ಟ ಇದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ದಯಮಾಡಿ ಮನುಷ್ಯರ ಪ್ರಾಣ ತೆಗೆಯಲು ಜಿಲ್ಲಾಡಳಿತ ಮುಂದಾಗಿದೆ, ಇದನ್ನು ನಿಲ್ಲಿಸಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.